Hi friends, welcome to my vlog. ಬರ್ರಿ ಇವತ್ತು ವ್ಲಾಗ್ ಒಳಗೆ ಏನು ಸ್ಪೆಷಲ್ ಐತೆ ಅಂತ ನೋಡೋಣ. ನಾನು ಇವತ್ತು ಸ್ಪೆಷಲ್ ರೆಸಿಪಿ ಮಾಡತ್ತೀನಿ ರೀ, ಸ್ವೀಟ್ ರೆಸಿಪಿ, ರಸಗುಲ್ಲ ಟೈಪ್ ರೀ. ರಸಗುಲ್ಲಾನ ಮಾಡೋದು, ಅದ್ರ ಜೊತೆ ಇನ್ನೊಂದು ಡಿಫ್ರೆಂಟ್ ರಸಗುಲ್ಲ ರೀ ಇದನ್ನು ಮಾಡತ್ತಿದ್ದೆ. ಹಾಗಾಗಿ ಅದು ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಇವಾಗ ಇವಾಗ ರೀ ಅದ ರೆಸಿಪಿ ಮಾಡೋಕೆ ನಾನು ಒಂದು ನಂದಿನಿ ಹಾಲಿನ ಪ್ಯಾಕೆಟ್ ತೊಗೊಂಡೇನಿ ರೀ. ಇವಾಗ ಇದು ಬಿಸಿ ಮಾಡಕ್ಕೆ ಇಡೋಣ ರೀ.
ಹಾಲು ಬಿಸಿ ಮಾಡಕ್ಕೆ ಹೇಗೆ ಅದನ್ನ
ಹ್ಞೂ
ಹಗಲ ಡಬ್ರಿ ತೊಗೋಬೇಕಾಯ್ತನಮ್ಮ, ಏನಿರ್ಲಿದ
ಇರಲಿ.
ಸ್ವಲ್ಪ ಹಿಂಗೆ ಮಾಡಿ ಹಾಕದನ್ನ, ಇದು ಕೆನೀರೈತೆ ಅದ್ರೊಳಗೆ ಹತ್ಕೊಂಡ್ಬಿಟ್ಟಿರ್ತೈತೆ ಅದು.
ಹ್ಞೂ ಹ್ಞೂ ಹಾಕೈತೆ ನೋಡಿ.
ಇವಾಗ ಏನಪ್ಪ ಅಂದ್ರೆ ಅದೊಂದು ಕುದಿ ಬರೋ ಮಟನ್ ಹಾಲು ಬಿಸಿ ಮಾಡ್ಕೊಂಬಿಡನ್ರಿ.
ಇಲ್ಲಿ ಇವಾಗ ನಮ್ದು ಹಾಲು ಕುದಿಯತೈತ್ರಿ. ನಾವು ಸ್ಲೋ ಫ್ಲೇಮ್ದೊಳಗೆ ಇಟ್ಕೊಳ್ಳೋಣ. ಇಟ್ಕೊಂಡು ಇಲ್ಲೇ ನಾನು ಒಂದು ಲಿಂಬೆ ಹಣ್ಣಿಂದ ರಸ ತೊಗೊಂಡೇನಿ ರೀ. ಇಲ್ಲಿ ಬೀಂಜೆಲ್ಲ ತೊಗೊಂಡು ಇದು ಮಾಡೇನಿ ರೀ. ಇದು ಲಿಂಬೆಹಣ್ಣು ರಸ ಏನೈತೆ ನೋಡಿ ಇದ್ರೊಳಗೆ ಹಾಕೊಂಬಿಡೋಣ ರೀ. ಈಗ ಈ ರೀತಿ ಹಾಕ್ಕೊಂಡು ಇವಾಗ ನಮ್ಮ ಹಾಲು ಒಡಿಲಿರಿ ಅದು ಅಲ್ಲಿವರೆಗೂ ಬಿಡೋಣ ನಾವು. ನೀವು ಬೇಕಂದ್ರೆ ವಿನೆಗರು ಹಾಕೋಬೋದು ರೀ. ವಿನೆಗರ್ದೊಳಗೆ ಸ್ವಲ್ಪ ನೀರು ಆ್ಯಡ್ ಆ್ಯಡ್ ಮಾಡಿ ಹಾಕೊಂಡ್ರು ಹಾಲು ಚಲೋತ್ನಿಂಗೆ ಒಡಿತಾವ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ದು ಹಾಲು ಒಡೆಯತ್ತವ್ರಿ. ಹ್ಞೂ ಒಡೆಯತೈತೆ ಮಮ್ಮಿ, ಏನೋ ಸ್ವಲ್ಪ ಸ್ವಲ್ಪ ಬಂದ್ ಮಾಡ್ಯಾ ಗ್ಯಾಸ. ಇವಾಗ ನಾವು ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ್ರಿ. ಹಾಲು ಒಡಿಲಿ ಅದ ಚಲೋ ಹೊತ್ನಂಗೆ.
ಹೊಡೆದು ಮೈಗೆ ಹಾಲವು
ಹ್ಞೂ ಇಲ್ಲಿ ನಾನೀಗ ಒಂದು ಕಾಟನ್ ಅರ್ಬಿ ತೊಗೊಂಡೇನಿ ರೀ. ಹಾಲು ಇಲ್ಲಿ ಒಡೆದವಲ್ರಿ, ಇದ್ರೊಳಗೆ ಹಾಕೊಳ್ಳೋಣ. ಇಲ್ಲಿ ಇವಾಗ ಒಂದು ಸ್ವಲ್ಪ ತಣ್ಣೀರು ಹಾಕೊಳ್ಳೋಣ್ರಿ. ಅದೇನು ಹುಳಿ ಹುಳಿ ಇರ್ತೈತಲ್ಲ ರೀ, ಅದೆಲ್ಲ ಹೋಗಲಿ ಅಂಥೇಳಿ ಸ್ವಲ್ಪ ತಣ್ಣೀರು ಹಾಕೊಳ್ಳೋಣ.
ಅದ್ರೊಳಗಿದ್ದ ಕಟ್ಟ, ಹಾಂ ಕಟ್ಟ ಹೋಗ್ಲಿ ಅಂತಂದು ಹುಳಿರಿ
ಇವಾಗಿದು ಹಿಂಗೆ ನೂರಾಗಿ ಹಿಂಡ್ಕೊಂಬಿಡೋಣ್ರಿ.
ನುರಿಯಾಗಿ ಹಿಂಡ್ಕೊಂಬಿಡೋದ್ರಿ ಅದನ್ನ.
ಮತ್ತು ನಾ ಏನು ಹೇಳಿದೆ,
ನೂರಾಗಿ ಅಂದಿ ನೀನು.
ನೂರಿಯಾಗಿ
ಒಂದು ಹನಿ ನೀರಿಲ್ದಂಗೆ ತಿರುವದನ್ನ. ಹಾಂ ತಿರು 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 ಇದು ಮಾಡಿ.
ಅದ.
ಹ್ಞೂ ಪೂರ ನೀರು ಹೋಗ್ಬೇಕು ಅದ್ರಾಗಿಂದ. ತಣ್ಣ ಒಂದು ಸ್ವಲ್ಪ ತಿರುಗ್ತೀನಿ ತಡಿ.
ಹ್ಞೂ ಈಗ ನಮ್ಮ ಮಮ್ಮಿ ಇದು ಮಾಡತ್ತಾರ, ಹಿಂಡತ್ತಾರ, ಹಂಗಲ್ ತೊಗೊಂಬ ಇಲ್ಲಿ ಅಂಥೇಳಿ. ಸ್ವೀಟ್ ಹೆಸರು ಏನು ಮಮ್ಮಿ ಇದು?
ಆಮ ಪನ್ನೀರ್ ಚಂಪಾಕಲಿ ಸ್ವೀಟ್ ಅಮ್ಮ ಇದು.
ಚಂಪಾಕಲಿ ಸ್ವೀಟ್ ಏನು? ಹ್ಞೂ ಸೂಪರ್ ಆಕೈತಲ್ಲ.
ಹಾಂ ಮಸ್ತ್ ಆಕೈತಿ. ಈಗೆಲ್ಲ ನೀರು ಹೋಗಿದ್ಮೇಲೆ ಒಂದು ತಾಟಿಗೆ ಹಾಕೊಂಬಿಡನ್ರಿ. ಹ್ಞೂ ಅಷ್ಟು ತಕೊಂಬ ಹಿಂಗಿದು ಮಾಡಿಬಿಡು, ಜಾಡಿಸ್ಬಿಡು ಅಂದ್ರೆ ಬರ್ತೈತೆ ಎಲ್ಲ.
ಮಾಡ್ತೇನೆ ತಡಿ.
ಹ್ಞೂ
ಇಲ್ಲಿ ನೋಡ್ರಿ, ಇವಾಗ ಇದು ಕೆನಿ ಎಲ್ಲ ನಾವು ತೊಗೊಂಡ್ವಿ. ತೊಗೊಂಡಿದ್ಕೊಳ್ಳಿ ಇವಾಗ ನಾದ್ಕೊಳ್ಳೋಣ್ರಿ ಇದು ಚರ ಚರ ನೋವು.
ಚರಿ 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 ನಾದ್ಕೋಬೇಕಂತೇಳಿ.
ನೋಡ್ರಿ, ಅರ್ಧ ಲೀಟ್ರ್ ಹಾಲ್ದೊಳಗೆ ಎಷ್ಟು ಕೆನಿ ಬಂತಿತ್ತು.
ಇಲ್ಲಿ ನಮ್ಮ ಮಮ್ಮಿ ಮಾಡತ್ತಾರೆ, ಅದು ಕೊಡಿ ನಾನು ಆತೀನಿ ಅಂತಂದು. ಇವಾಗ ನಾನು ಅದು ಸಕ್ಕರೆ ನೀರು ಮಾಡ್ಕೊಂಬಿಡ್ತೇನೆ ರೀ. ಇಲ್ಲಿ ನಾನು ಒಂದು ಡಬ್ರಿಗೆ ಹಾಕಿಟ್ಟೇನೆ ರೀ. ಇದಕ್ಕೆ ಇದು ನೀರು ಹಾಕೊಳ್ಳೋಣ ಸ್ವಲ್ಪ ಸ್ವಲ್ಪ ಮಾಡ್ತೇನೆ ರೀ, ಭಾಳ ಇಲ್ಲವು ನಮ್ಮ, ಹಾಗಾಗಿ ಇಷ್ಟ ಮಾಡ್ತೀನಿ. ಮಾಡಿ ಇವಾಗ ಇದಕ್ಕೆ ಸಕ್ಕರೆ ಹಾಕೊಳ್ಳೋಣ ರೀ. ಸಕ್ಕರೆ ಪಾನಕ ಮಾಡ್ಕೊಳತ್ತೇನೆ ನಾ. ಒಂದು ಸ್ವಲ್ಪ ಹಾಕೊಳ್ಳೋಣ. ಹಾಕಿ ಇವಾಗ ಕುದಿಯಾಕೆ ಬಿಟ್ಬಿಡೋಣ ರೀ ಅದು. ಹ್ಞೂ ಇಲ್ಲಿ ನೋಡ್ರಿ ಇವಾಗ ಮಮ್ಮಿದು ರಸಗುಲ್ಲ ಗತೆ ಮಾಡ್ಕೊಳತ್ತಾರೆ, ಆದ್ರೆ ರೌಂಡ್ ಇಲ್ಲ ರೀ.
ಚಂಪಾಕಲಿ ಚಂಪಾಕಲಿನ.
ಹ್ಞೂ ಉದ್ದಕ್ಕೆ ಮಾಡ್ಕೋಬೇಕ್ರಿ ಈಗ ಈ ರೀತಿ.
ಹ್ಞೂ ಅವು ಕುದ್ದು ಅಂದ್ರೆ ದೊಡ್ಡ ಹಾಕವು.
ಹ್ಞೂ ಸಣ್ಣ ಸಣ್ಣ ಮಾಡು, ಒಂದೊಂದರ ಬರಲಿ ಎಲ್ಲರಿಗೂ.
ಹ್ಞೂ ಹ್ಞೂ ಬರ್ತೈತೆ ತಗೋ, ಬರ್ತೈತೆ ಸಾಕು ನೋಡು.
ಹ್ಞೂ ಈ ರೀತಿ ಮಾಡ್ಕೊಂಡು ಇಟ್ಕೊ ಮಮ್ಮಿ ನೀ ಎಲ್ಲ.
ಹ್ಞೂ
ಇದು ನಮ್ದು ನೀರು ಕುದಾತೈತ್ರಿ. ಇದಕ್ಕೆ ಒಂದು ಏಲಕ್ಕಿ ಹಾಕೊಂಬಿಡೋಣ್ರಿ. ಇವಾಗ ನಮ್ದು ಸಕ್ಕರೆ ನೀರು ಕುದಾತೈತ್ರಿ, ಇದನ್ನು ಹಾಕ್ಕೊಳ್ಳೋಣ್ರಿ ಇದ್ರೊಳಗೆ. ಈಗ ಅಷ್ಟು ಹಾಕೊಂಬಿಡೋಣ್ರಿ ಒಂದೊಂದಾಗಿ ಈ ರೀತಿ.
ಸ್ವಲ್ಪ ಒಳತನ ಕುದಿಸ್ಬೇಕು ಮಾವನ, ಅಂದ್ರೆ ಡಬಲ್ ಡಬಲ್ ಹಾಕವು.
ಹ್ಞೂ ದಪ್ಪ ದಪ್ಪ ಹಾಕೋರಿ.
ಹ್ಞೂ
ಇವಾಗ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಬಿಡೋಣ್ರಿ ಇದು. ಮಮ್ಮಿ ಸ್ವೀಟ್ ತೆಗೈತೆ ಈಗ?
ಹ್ಞೂ ಎಂಥದ್ದು ಇಡಕತ್ಬಿಡು.
ಅದಕ್ಕೆ ಹೇಳಿದ್ದ ಮೈದಾ ಹಿಟ್ಟು ಹಾಕಿ ಮಮ್ಮಿ ಅಂತ ಹೇಳಿ.
ಹ್ಞೂ ಮೈದಾ ಹಿಟ್ಟು.
ಅಂದ್ರೆ ಸ್ವಲ್ಪ ಸಾಫ್ಟ್ ಆಗಿಬಿಟ್ಟವ್ರಿ ಇದು, ಭಾಳ ಮೆತ್ತಗಾಗ್ಯಾವ್ರಿ.
ಹ್ಞೂ
ನೀವು ಬೇಕಂದ್ರೆ ರಸಗುಲ್ಲ ಗತಿನೂ ತಿನ್ಬೋದು ರೀ ಇದು. ಎಷ್ಟು ದಪ್ಪ ದಪ್ಪ ಆಗ್ಯಾವ ನೋಡಿ ಮಮ್ಮಿ ಆದರೂ, ಹೌದಲ್ಲ?
ಹ್ಞೂ ಡಬಲ್ ಹಾಕವಮ್ಮ ಅವು, ಸ್ವಲ್ಪ ನೀರು ಇಳಿತಾವ ಅದಿಲ್ಲ.
ಹ್ಞೂ ಇಲ್ಲಿ ನಾನು ಒಂದು ಬಾಳ್ಕೆ ಹಾಕಿಟ್ಟೇನಿ ರೀ ತವಾ. ಅದಕ್ಕೆ ಸ್ವಲ್ಪ ಹಾಲು ಹಾಕೊಳ್ಳೋಣ್ರಿ. ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಲು ಹಾಕೊಳ್ಳೋಣ್ರಿ. ಹಾಲು ಬಿಸಿ ಆಗಲಿ ರೀ ಈಗ ಅದು. ಇಲ್ಲಿ ನಾನು ಇದಕ್ಕೆ ಸ್ವಲ್ಪ ಕಸ್ಟರ್ಡ್ ಪೌಡ್ರ್, ಆಮೇಲೆ ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟು ಹಾಕಿ ಮಿಕ್ಸ್ ಮಾಡೀನಿ ರೀ. ಇಲ್ಲಿ ನಮ್ದು ಹಾಲು ಕುದಿಯತೈತಿ. ಇದಕ್ಕೆ ಸ್ವಲ್ಪ ಮಿಲ್ಕ್ ಮೇಡ್ ಹಾಕೊಳ್ಳೋಣ್ರಿ. ಆಮೇಲೆ ಇದಕ್ಕೆ ನಮ್ದು ಏನಿದೈತಲ್ರಿ ಇದು ಹಾಕೊಳ್ಳೋಣ. ಹಾಕಿ ಗಟ್ಟಿಗೆ ಆಗಂಗೆ ಮಿಕ್ಸ್ ಮಾಡೋಣ್ರಿ. ಇದು ಗಟ್ಟಿ ಆಗ್ಬೇಕು ನೋಡ್ರಿ. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಗಟ್ಟಿ ಆಗತೈತಿ ಅಂತಂದು. ಇದಕ್ಕೆ ಸ್ವಲ್ಪ ನಾನು ಹಾಲು ಹಾಕೊಂಡೆ ರೀ ಮತ್ತೊಂದು ಸ್ವಲ್ಪ, ಅಂದ್ರೆ ತಳ ಹತ್ತಬಾರ್ದು ಅಂಥೇಳಿ. ಇನ್ನೊಂದು ಸ್ವಲ್ಪ ಹೊತ್ತು ಕೈಯಾಡಿ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ್ರಿ. ಇವಾಗ ಇಲ್ಲಿ ಆಗಲೇ ನಮ್ದು ಅದು ಸಾಫ್ಟ್ ಆಗೈತಲ್ರಿ. ಇಲ್ಲಿ ನೋಡ್ಬೋದು ನೀವು ಈಗ ಯಾವ ರೀತಿ ಆಗೈತಿ ಅಂತಂದು. ಈ ರೀತಿ ಆಗೈತ್ರಿ. ಈಗ ನೆಕ್ಸ್ಟ್ ಏನು ಮಾಡ್ಬೇಕಂತ ಹೇಳಿ ತೋರಿಸ್ತೀನಿ ನೋಡ್ರಿ ಈಗ ನಿಮಗೆ. ಈಗ ಇಲ್ಲಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ಇರ್ತದಲ್ರಿ, ಇದು ನಡಕ್ಕೆ ಈ ರೀತಿ ಕಟ್ ಮಾಡ್ಕೊಂಬಿಡೋಣ್ರಿ ಎಲ್ಲ.
ಹ್ಞೂ ಇಲ್ಲಿ ನೋಡ್ರಿ ಇವಾಗ ಚೆರಿ ಇಟ್ಟ
ನೋಡ್ರಿ ಆರಿಪ್ಪ ನಾವು ಚಂಪಾಕಲಿ ರೆಡಿ ಆದ್ರಿಪ್ಪ. ಮ್ಯಾಲೆ ಒಂದು ಮತ್ತು ಚೇರಿ ಇಟ್ಟಾಳ್ರಿ,
ಚೆರಿ ಹಣ್ಣು ಚಲೋ ಕಾಣ್ತಾವ.
ಚೇರಿ ಹಣ್ಣು ಅಂತ ನೋಡ್ರಿ.
ಇವಾಗ ತಣ್ಣಗಾಗ ಫ್ರಿಜ್ನಾಗ ಇಟ್ಬಿಡೋಣ್ರಿ ಅದು.